ಸರ್, ಇದು ಒಂದು ಸೂಸೈಡ್ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೋಮ್ ಮಿನಿಸ್ಟ್ರಿಂದ ಒಂದು ಸಸ್ಪೆಂಡ್ ಆಗಿರೋ ಆಫೀಸರ್ನ ಸೆಲೆಕ್ಟ್ ಮಾಡ್ತಾರೆ ಹೋಮ್ ಮಿನಿಸ್ಟರ್. ಆ ಆಫೀಸರು ಆ ಕೇಸ್ನ ಹ್ಯಾಂಡಲ್ ಮಾಡೋದಕ್ಕೆ ಒಂದಷ್ಟು ರಿಸರ್ಚ್ ಮಾಡಿಕೊಂಡು, ಇದೆಲ್ಲ ಆಫ್ಲೈನಲ್ಲಿ ಬರುತ್ತೆ. ಅವರು ಒಬ್ಬ ವ್ಯಕ್ತಿನ ಕರೆದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿಂದ ಹೊರಗಡೆ ಬರೋದೇ ಒಂದು ಪ್ರೇಮ ಕತೆ ಹೊರಗಡೆ ಬರುತ್ತೆ. ಈ ಕ್ರೈಮ್ಗೂ ಆ ಪ್ರೇಮ ಕತೆಗೂ ಇನ್ವೆಸ್ಟಿಗೇಷನ್ಗೂ ಸಂಬಂಧ ಇದೆ. ಅದಕ್ಕೆ ನಾನು ಎವಿಡೆನ್ಸ್ ಅಂತ ಇಟ್ಟಿದ್ದೀನಿ. ಇದು ವಿತೌಟ್ ಎವಿಡೆನ್ಸ್, ವಿತೌಟ್ ಸಿನಿಮಾ ಆಗೋಕ್ಕಾಗಲ್ಲ ಸರ್. ಹಾಗಾಗಿ ಎವಿಡೆನ್ಸ್ ಅಂತ ಇಟ್ಟಿದ್ದೀನಿ. ಇದು ಎವಿಡೆನ್ಸ್ ಅನ್ನೋ ಒಂದು ನೇಮ್ ಸುತ್ತಲೂ ನಡೆಯುವಂಥ ಒಂದು ಕತೆ ಆಗಿದೆ. ಇನ್ನೊಂದು ಇದರಲ್ಲಿ ಮಾನಸ್ ಅವ್ರ ಬಗ್ಗೆ ಹೇಳಬೇಕು ಮತ್ತು ರೋಬೋ ಬಗ್ಗೆ ಹೇಳ್ಬೇಕು. ಮಾನಸ್ ಅವರು 360 ಡಿಗ್ರಿ ಶಾಟ್ ಮಾಡಿದ್ದಾರೆ. 11 ರೌಂಡು ನಾವು ತೆಗೆದಿದ್ದೀವಿ. 11 ವಿತೌಟ್ ಕಟ್ಟು, ಯಾವುದೇ ಒಂದು ಮಾನಿಟ್ರ್ ಇಲ್ದಲೆ, ಅವರು ರಿಹರ್ಸಲ್ ಇಲ್ದಲೆ ಒನ್ ಟೇಕಲ್ಲಿ ಮಾಡಿದ್ದಾರೆ. ಅದಕ್ಕೆ ಹ್ಯಾಟ್ಸ್ ಆಫ್ ಮಾನಸ್ ಅವರೇ. ಅದು ಯಾರು ಮಾಡೋಕ್ಕಾಗಲ್ಲ. 360 ಡಿಗ್ರಿ shorts, 11 ರೌಂಡು, ತಲೆ ತಿರ್ಗತ್ತೆ, ಕ್ಯಾಮ್ರಾಮ್ಯಾನೇ ಇಳ್ದೋಗ್ಬಿಟ್ಟಿದ್ರು. ಅಂಥದ್ದೊಂದು ಪ್ರಯತ್ನ ಮಾಡಿದ್ವಿ. ಹಾಗೆ ರೋಬೋ ಕೂಡ, ರೋಬೋ ಗಣೇಶ ಗೊತ್ತು ಎಲ್ಲರಿಗೂ. ನನ್ನ ಸಿನಿಮಾದಲ್ಲಿ ಅವ್ನು ಬರೀ ಗಣೇಶಾಗಿ ಮಾಡ್ಸೋದಕ್ಕೆ ನಾನು ನಾನಾ ಸರ್ಕಸ್ ಮಾಡಿದ್ದೀನಿ. ಯಾಕೆಂದ್ರೆ ಅವ್ನು ಬಿಟ್ಟರೆ ಬೇರೆ ಥರ ರೋಬೋಟಿಕ್ ಆಗಿ ಹೋಗ್ಬಿಡ್ತಾನೆ. ಅದೊಂದು ಪ್ರಯತ್ನ ಮಾಡಿದ್ವಿ ಎಲ್ಲ. ಆಮೇಲೆ ರೇಣು ಸಿಸ್ಟರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಂದೊಂದೇ ಸೀನ್ ಇದ್ರೂ ಕೂಡ ತುಂಬ ಅದ್ಭುತವಾಗಿ ಜೀವ ಕೊಟ್ಟಿದ್ದಾರೆ ಪ್ರತಿಯೊಬ್ಬರು ಕೂಡ. ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಎರಡೇ ಪಾತ್ರ, ಸಿಂಗಲ್ ಲೊಕೇಶನ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ತದನಂತರಗಳಲ್ಲಿ ಸ್ವಲ್ಪ ಬದಲಾವಣೆ ಮಾಡೋಣ ಅಂತೇಳಿ ನಾವು ಇದು ಮಾಡಿದ್ವಿ. ನಾವು ಎರಡನೇ ಲಾಕ್ಡೌನ್ ಸಿಗಾಕೊಂಡಾಗ ಈ ಲೈವ್ ಕ್ಯಾರೆಕ್ಟರ್ ಮಾಡೋಣ ಅಂತೇಳಿ ಮಾಡಿದಾಗ ಇವರು ಆಕರ್ಷ್ ಮತ್ತು ಪೂಜಾ, ಪೂಜಿತಾ, ಕಾರ್ತಿಕ್ ಅವರು ಮತ್ತು ನಾಗಿ ಅಣ್ಣ, ಆರಾಧ್ಯ ಸರ್ ಮತ್ತು ರೇಣು ಸಿಸ್ಟರ್ ಅವರೆಲ್ಲ ಆ್ಯಡಪ್ ಆದರು. ಸರ್, ಇಲ್ಲಿ ಎಲ್ಲರಿಗೂ ಮೇಯ್ನು ನಾವೇನೋ ಕನ್ಸ್ಕೊಂತಿದ್ರು ಇನ್ವೆಸ್ಟರ್ಸ್ ಇಲ್ಲಿ ಇದಾರಲ್ಲ ಸರ್, ಇವ್ರು ಯಾರು ಇಂಡಸ್ಟ್ರಿನಲ್ಲಿ ಆ್ಯಕ್ಟಿವ್ ಆಗಿರೋ ಇನ್ವೆಸ್ಟರ್ಸ್ ಅಲ್ಲ, ಎಲ್ಲ ಹೊಸಬ್ರು. ಇವ್ರು ಯಾಕೆ ಗೆಲ್ಲಬೇಕು ಅಂತ ನಾನು ಈಗಲೂ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಅಂದರೆ, ಈ ಸಾಂಗ್ ಬಂದ್ಬಿಟ್ಟು ಇವಾಗ ಹೇಳಿದ್ರಲ್ಲ, ಮೊನ್ನೆ 4 ಓ ಕ್ಲಾಕ್ ಬೆಳಗ್ಗೆ 4 ಗಂಟೆಗೆ ಫೈನಲ್ ಆಗಿರೋ ಸಾಂಗ್ ಸರ್ ಇದು. ಯಾಕೆಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ. ಎಲ್ಲ ಟೆಕ್ನಿಷಿಯನ್ ಸಪೋರ್ಟ್ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ. ಇದು ಉದ್ದೇಶ ಏನಂದರೆ, ಈ 10 ಜನ ಇನ್ವೆಸ್ಟರ್ಸ್ ಏನಿದ್ದಾರೆ, ಗೆದ್ರೆ ಇನ್ನೊಂದು 10 ಸಿನಿಮಾ ಮಾಡ್ತಾರೆ, ಇಂಡಿವಿಜುವಲ್ ಆಗಿ ಮಾಡ್ತಾರೆ. ಇನ್ನೂ 100 ಜನ ಕೆಲಸ ಸಿಗುತ್ತೆ. 100 100 ಜನ ಒಂದೊಂದು ಸಿನಿಮಾಗೆ ಅಂದರೆ 1,000 ಜನಕ್ಕೆ ಕೆಲಸ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೀನಿ.